ನಮಸ್ಕಾರ, ನ್ಯಾನೋ ಸ್ವಗತಕ್ಕೆ ಸ್ವಾಗತ. ಮಹಾಕುಂಭ ಮೇಳಕ್ಕೆ ನಿತ್ಯವೂ ಕೋಟ್ಯಾಂತರ ಜನ ಹೋಗ್ತಾ ಇದ್ದಾರೆ. ಆದರೆ ಕೋಟ್ಯಾಂತರ ಜನಕ್ಕೆ ಹೋಗೋಕ್ಕಾಗಲ್ಲ. ಯಾರಿಗೆ ಹೋಗೋಕ್ಕಾಗಲ್ವೋ ಅವರೆಲ್ಲ ಮನೆಯಲ್ಲೇ ಮಹಾಕುಂಭದ ಸಂಕಲ್ಪ ಸ್ನಾನ ಮಾಡಬಹುದು. ತಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಈ ಮಂತ್ರದಲ್ಲಿ ಪ್ರಯಾಗರಾಜ್ ಕ್ಷೇತ್ರದ ತ್ರಿವೇಣಿ ಸಂಗಮದ ಗಂಗಾ ಯಮುನಾ ಸರಸ್ವತಿ ನದಿಗಳ ಹೆಸರಿದೆ. ಆದ್ದರಿಂದ ಮನೆಯಲ್ಲೇ ಈ ಮಂತ್ರವನ್ನು ಮನಸಾ ಭಕ್ತಿಯಿಂದ ಪಠನ ಮಾಡಿ ಮಹಾಕುಂಭದ ಸ್ನಾನವನ್ನೇ ಮಾಡ್ತಾ ಇದ್ದೀನಿ ಅಂತ ಅನುಸಂಧಾನದಿಂದ ಸಂಕಲ್ಪ ಮಾಡಿ ಸ್ನಾನ ಮಾಡಬಹುದಾಗಿದೆ, ಸಂಪ್ರೋಕ್ಷಿಸಿಕೊಳ್ಳಬಹುದಾಗಿದೆ. ಈ ತಿಂಗಳು 29ನೇ ತಾರೀಕು ಮೌನಿ ಅಮಾವಾಸ್ಯ, ಮುಂದಿನ ತಿಂಗಳು 3ನೇ ತಾರೀಕು ವಸಂತ ಪಂಚಮಿ, 12ನೇ ತಾರೀಕು ಮಾಘಿ ಪೂರ್ಣಿಮಾ ಹಾಗೂ 26ನೇ ತಾರೀಕು ಮಹಾಶಿವರಾತ್ರಿಯ ಪವಿತ್ರ ದಿನಗಳಲ್ಲಿ ಮೇಲೆ ಹೇಳಿದ ಸಂಕಲ್ಪ ಸ್ನಾನವನ್ನು ಮನೆಯಲ್ಲೇ ಕುಳಿತು ಮಾಡಬಹುದಾಗಿದೆ, ಪುನೀತರಾಗಬಹುದಾಗಿದೆ. ಎಲ್ಲರಿಗೂ ಈ ಸಂದೇಶ ಮುಟ್ಟಲಿ, ಶೇರ್ ಮಾಡಿ. ಗಂಗಾ ಸಿಂಧು ಸರಸ್ವತಿ ಜಮುನ ಗೋದಾವರಿ ನರ್ಮದಾ ಕೃಷ್ಣ ಭೀಮರಥಿ ಚ ಸರಯೂ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ವನಿತಾ ನೇತ್ರಾವತೀತ್ಯಾದಯೋ ನದ್ಯಃ ಶ್ರೀ ಹರಿಪಾದ ಪಂಕಜ ಭವಾಹ ಕುರುವಂತು ನೋರ್ ಮಂಗಳಂ. ಎಲ್ಲರಿಗೂ ಮಂಗಳವಾಗಲಿ, ಶುಭವಾಗಲಿ, ಕ್ಷೇಮವಾಗಲಿ. ನಮಸ್ಕಾರ.